ನೀವು ಅಭಿವೃದ್ಧಿ ಅಂತೆಲ್ಲ ಹೇಳಿದ್ರಿ ಚಿಕ್ಕಬಳ್ಳಾಪುರದಲ್ಲಿ. ಕಂದವಾರ ರಸ್ತೆ ನೀವು ಗೆದ್ದು ಒಂದು ವಾರದಲ್ಲಿ ಸರಿ ಮಾಡ್ತೀನಿ ಅಂದಿದ್ರು, ಇವತ್ತಿಗೂ ಹಂಗೆ ಇದೆ. ನಾನು ಮೊನ್ನೆ ಹೋಗಿದ್ದೀನಿ, ಈಗಲೂ ಆ ಗುಂಡಿಗಳು ನೋಡಿದ್ರೆ ಯಾವ ವೆಹಿಕಲ್ಲು ಮೂವ್ ಮಾಡೋಕ್ಕಾಗಲ್ಲ, ಟೂ ವೀಲರ್ ಓಡಾಡ್ಸೋಕ್ಕಾಗಲ್ಲ. ಆಮೇಲೆ ಒಂದು ಕೆರೆ ಅಭಿವೃದ್ಧಿ ಮಾಡಿಲ್ಲ. ನೀವು ಹೇಳ್ತಿದ್ದೀರ ಎಲ್ಲ ಅಭಿವೃದ್ಧಿ, ಯಾವುದೋ ಒಂದೋ ಎರಡೋ ಕಾ ಇದು ತೋರಿಸ್ಬಿಟ್ಟು ಎಲ್ಲ ಹಳ್ಳಿನೂ ವಿಸಿಟ್ ಮಾಡಿದ್ದೀನಿ ಅಂತೀರಾ.
ಒಂದು ನಿಮಿಷ ಈಗ ಹೇಳಿ, ಒಂದು ಹಳ್ಳಿ ಹೇಳಿ ನೀವು, ನೀವು ಒಂದು ಹಳ್ಳಿ ಹೇಳಿ ಸರ್.
ಯಾವುದು ಅಲ್ಲಲ್ಲ, ನಾನು ಕೇಳ್ತಿರೋದು ಕೆರೆಗಳು ಯಾವುದಾದ್ರೂ ಅಭಿವೃದ್ಧಿ ಮಾಡಿದ್ದೀರಾ?
ಸರ್ ಒಂದು ನಿಮಿಷ, ನೀವು ಕಂದ್ವಾರದ ಪಕ್
ಒಂದು ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಬೇಕಾಗಿರೋದು ನೀವೇನು ಮಾಡ್ತಾ ಇಲ್ಲ, ಈ ಕರ್ನಾಟಕದೆಲ್ಲ ಮಾತಾಡ್ತೀರಾ.
ಹಾಂ
ನೀವು ಜಗಳ ಆಡ್ತಿರೋದು ಏನಕ್ಕೆ ಯೂಸ್ ಅಂತ ಗೊತ್ತಿಲ್ಲ. ನಿಮಗೆ ಓಟ್ ಹಾಕಿ ಗೆಲ್ಸ್ದವ್ರಿಗೆ ಏನಾದರೂ ಯೂಸ್ ಮಾಡಿದ್ದೀರಾ ನೀವು?
ಏನು ನಿಮ್ಮ ಹೆಸರೇನು ಸರ್?
ಈ ಅಲ್ಲ,
ಯಾವ ಕ್ಷೇತ್ರದವ್ರು ನೀವು? ಹೇಳಿ ಹೇಳಿ ಹೇಳಿ, ಮಾತಾಡಬೇಕು.
ನಾನು ರಾಜಾಜಿನಗರ ರಾಜಾಜಿನಗರ ನಾ ಸುರೇಶ್ ಕುಮಾರು.
ನನ್ನ ಆ ಯಾರು ನಿಮ್ಮ ಎಮ್ ಎಲ್ ಎ? ಯಾರು ನಿಮ್ಮ ಎಮ್ ಎಲ್ ಎ? ಯಾವ ಪಾರ್ಟಿಯವರು? ಯಾವ ಪಾರ್ಟಿಯವರು?
ಅಲ್ಲಲ್ಲ, ಬಿ ಜೆ ಪಿ ಅದೆಲ್ಲ ನಿಮಗೂ ಗೊತ್ತಿದೆ.
ಆ ಒಂದು ನಿಮಿಷ ಒಂದು ನಿಮಿಷ.
ನಾನು ನಿಮಗೆ ನಾನು
ಹಾಂ,
ಪೂರ್ತಿ ಕೇಳಿಸ್ಕೊಂಬಿಡಿ ಅವ್ರು.
ಕೇಳ್ತಾ ಇರೋದು ನಿಮ್ಮ ಅಭಿವೃದ್ಧಿ ಏನು ಮಾಡಿದ್ದೀರಾ? ಮೆಡಿಕಲ್ ಕಾಲೇಜು ಅಲ್ಲಿ ಕೊಟ್ಟಿದ್ರೆ ಅದನ್ನು ಬೇರೆ ಕಡೆ ಇದುವರೆ ತನಕ ಉದ್ಘಾಟನೆ ಮಾಡಿಲ್ಲ. ಅಲ್ಲಿನ ಜನಕ್ಕೆ ಮಾಡೋದು ಬೇಡ, ನೀವು ಬೇರೆಯವ್ರದ್ದೆಲ್ಲ ಮಾತಾಡ್ತೀರಾ. ನಿಮಗೆ ಬೇಕಾಗಿರೋದು ನಿಮ್ಮ ಕ್ಷೇತ್ರದ ಜನ ನೆಕ್ಸ್ಟ್ ಟೈಮ್ ನಿಮ್ಮನ್ನು ಗೆಲ್ಲಿಸ್ತಾರ? ನಿಮ್ಮ ಪಾರ್ಟಿಯವರೇ ಈಗ ಅರ್ಧ ಜನ ನಿಮ್ಮ ಪಾರ್ಟಿಯವರು ಗಲಾಟೆಗಳು ಮಾಡ್ತಿದ್ದಾರೆ.
ಮುಂದಿನ ತಿಂಗಳು ರಾಜಭವನದಲ್ಲಿ ನೋಡಿ ನನ್ನ, ಮುಂದಿನ ತಿಂಗಳು ರಾಜಭವನದಲ್ಲಿ ನೋಡಿ ನನ್ನ,
ಮೀಡಿಯಾದ ಮೀಡಿಯಾದೆಲ್ಲ ಮೀಡಿಯಾದಲ್ಲೆಲ್ಲ ಬಂದಿದೆ. ನೀವು ಫಿಲ್ಮಿ ಡೈ ಅಲ್ಲಲ್ಲ, ಫಿಲ್ಮಿ ಡೈಲಾಗ್ ನೀವು ಈ ಫಿಲ್
ಏ ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ
ಮುಂದಿನ ತಿಂಗಳು ಇದೇ ಸ್ಕ್ರೀನಲ್ಲಿ ರಾಜಭವನದಲ್ಲಿ ನೋಡಿ ನನ್ನ.
ನೀವಿದೇ ಫಿಲ್ಮಿ ಡೈಲಾಗ್ ಹೇಳ್ತಿದ್ದೀರಾ, ಪ್ರತಿ ಕಡೆನೂ ಇದೇ ಹೇಳ್ತಿದ್ದೀರಾ.
ಹಾ ಹಾ
ಎಲ್ಲೋದ್ರೂ ನಿಮ್ಮ ಫಿಲ್ಮಿ ಡೈಲಾಗ್ ಯೂಸ್ ಆಗಲ್ಲ. ಜನಕ್ಕೆ ಏನಾದರೂ ಮಾಡಿ ಅಭಿವೃದ್ಧಿ ಮಾಡಿ, ಅದು ಬೇಕಾಗಿರೋದು.
ಎಸ್, ಒಂದು ನಿಮಿಷ ಒಂದು ನಿಮಿಷ. ನಿಮ್ಮ ನಿಮ್ಮದು ಕ್ವಶನ್ ಆಗಿರಲಿಲ್ಲ, ಸ್ಟೇಟ್ಮೆಂಟ್ ಆಗಿತ್ತು.
ಬನ್ನಿ. ಈಗ ಈಗ ಅವ್ರು ಹೇಳಿದ್ರು
ಓಕೆ, ಒಂದು ನಿಮಿಷ ಒಂದು ನಿಮಿಷ. ಸೊ ಮುಂದಿನ ತಿಂಗಳು ರಾಜಭವನದಲ್ಲಿ ನೋಡಿ ಅಂದ್ರಿ. ಅಂದರೆ ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ ಅನ್ನೋದು ಒಂದು ತಗೊಂಡ್ವಿ ನಾವು.
ಅಂದ್ರೆ ಸಚಿವ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ತುಂಬಾ ಜನ ಪ್ರಮಾಣ ವಚನಕ್ಕೆ ನಾನು ಹೋಗ್ತೀನಿ, ನನ್ನ ನನ್ನ ಸ್ನೇಹಿತರು ಎಲ್ಲರೂ ಮಿನಿಸ್ಟರ್ಸ್ ಆಗ್ತಾರೆ, ವಿಶ್ ಮಾಡಕ್ ಹೋಗ್ತೀನಿ, ಅಲ್ಲಿ ನಾನು ಕಾಣಿಸ್ತೀನಿ.
ನೀ ಓಕೆ,
ಅದ್ರ ಅರ್ಥ ನೋಡಿ, ನಮ್ಮ ಪಕ್ಷದಲ್ಲಿ ಹೊಸಬರಿಗೆ ಅವಕಾಶ ಕೊಡ್ತಾರೆ, ಯುವಕರಿಗೆ ಅವಕಾಶ ಕೊಡ್ತಾರೆ, ಜೈಂಟ್ ಕಿಲ್ಲರ್ಸ್ ಅವಕಾಶ ಕೊಡ್ತಾರೆ, ರಣಬೇಟೆಗಾರರಿಗೆ ಅವಕಾಶ ಕೊಡ್ತಾರೆ, ಅಲ್ಲಿದ್ದವ್ರನ್ನ ಇಲ್ಲಿ ಇಳಿಸಿದವ್ರನ್ನ ಅವಕಾಶ ಕೊಡ್ತಾರೆ.
ಏ ಇಲ್ಲ ಸರ್, ಸುಳ್ಳು.
ಅಜಿತ್ ಸರ್, ಈಗ ಅವ್ರ ಹಿರಿಯರು ಹಿರಿಯರ ಯಜಮಾನರು ಒಂದು ಒಂದು ಕ್ವಶನ್ ಕೇಳಿದ್ರು, ಯಾವುದೋ ಒಂದು ಹಳ್ಳಿ ಅಂತ.
ಏನು ಮಾಡ್ತಿದ್ದೀರಿ?
ನೀವು ಟೈಮ್ ಇದ್ದರೆ ಇನ್ನೂರು ಹಳ್ಳಿನೂ ಇಲ್ಲಿ ಲೈವಲ್ಲಿ ಓದ್ಬಿಡ್ತೀನಿ, ಜನ ಹೋಗಿ ಕ್ರಾಸ್ ಚೆಕ್ ಮಾಡಲಿ.
ಅಲ್ಲಲ್ಲ ಅಲ್ಲ, ಹ್ಞೂ, ನಾನು ನಾನು ಕ್ರಾಸ್ ಚೆಕ್
ಕ ಇನ್ನೊಂದು ಕಂದವಾರದ್ದು ಹೇಳಿದ್ರು, I I will rectify. Kandavara ರಸ್ತೆ ಸರ್, ಅದಕ್ಕೆ ಎಂಟು ಕೋಟಿ ಅನುದಾನ ಹಾಕಿದ್ದೀನಿ ಫಾರ್ your information. ಒಂದೇ ರೋಡ್ಗೆ, because ಕೆರೆ ಪಕ್ಕ ಇದೆ, ಎಂಟು ಕೋಟಿ ಅನುದಾನ ನಾನು ಹಾಕಿದ್ರೆ ಬಿ ಜೆ ಪಿಯ ನಗರಸಭೆ ಸದಸ್ಯರು ಡಿ ಸಿ
ಎರಡೂವರೆ ವರ್ಷದಲ್ಲಿ ನಿಮಗೆ ಬಂದಿರೋದೇ ಐವತ್ತು ಕೋಟಿ ಸರ್, ಇಡೀ ಕ್ಷೇತ್ರಕ್ಕೆ ಸೇರಿ.
ಇಲ್ಲ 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 ಸರ್, ಇಲ್ಲ ಇಲ್ಲ ಸರ್, ನಗರೋತ್ಥಾನದಲ್ಲಿ ಫಾರ್ಟಿ ಕ್ರೋರ್ಸ್, ನಗರೋತ್ಥಾನದಲ್ಲಿ ಫಾರ್ಟಿ ಕ್ರೋರ್ಸ್ ಇತ್ತು ನನ್ನ ಹತ್ರ. ಟ್ವೆಂಟಿ ಫೈವ್ ಕ್ರೋರ್ಸ್ ನಮಗೆ ಗ್ರ್ಯಾಂಟ್ ಸಪ್ರೇಟ್ ಕೊಟ್ಟರು. ಆ ನಲವತ್ತು ಕೋಟಿಯಲ್ಲಿ ಎಂಟು ಕೋಟಿ ಹಾಕಿದೆ. ಇವ್ರು ನಗರಸಭೆಯವ್ರು ಏನು ಹಾಕಿದ್ರು, ನೀವು ನಗರೋತ್ಥಾನದ ದುಡ್ಡೆಲ್ಲ ಎತ್ಕೊಂಡೋಗಿ ಒಂದೇ ರೋಡ್ ಮೇಲೆ ಎಂಟು ಕೋಟಿ ಹಾಕಬಾರ್ದು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಹೋಲ್ಡ್ ಮಾಡಿಸಿದ್ರು. Because the ruling body in ನಗರಸಭೆ ಬಿ ಜೆ ಪಿ.
ನಾನು ಅದನ್ನು ಅವ್ರೇನು ಮಾಡಿದ್ರು, ನೀವು ಎಂಟು ಕೋಟಿನ ಒಂದೇ ರೋಡ್ಗೆ ಹಾಕಬೇಡಿ ಅಂತೇಳಿ ಅವರು ಎರಡು ಮೂರು ಸಲ ಅದನ್ನು ಡಿಲೇ ಮಾಡಿಸಿದ್ರು.
ಸೊ ಓಕೆ,
ಬಿಕ್
ಅದು ಅದು ಗೊತ್ತಿಲ್ಲದೆ ನೀವು ಸ್ಟೇಟ್ಮೆಂಟ್ ಕೊಟ್ಟುಬಿಟ್ಟಿದ್ರಾ?
ನಾನು ಸ್ಟೇಟ್ಮೆಂಟು sir very simple sir, ನಾನೆಲ್ಲಾದರೂ ಒಂದು
ನಗರಸಭೆಯಲ್ಲಿ ruling party B J P ಇದೆ ಅನ್ನೋದು ಗೊತ್ತಿಲ್ಲದೆ ನಾನು ಅಧಿಕಾರಕ್ಕೆ ಬಂದುಬಿಟ್ರೆ ಎರಡು ದಿವಸದಲ್ಲಿ ಅಂದಿದ್ರು, ಒಂದು ವಾರದಲ್ಲಿ ರೋಡ್ ರಿಪೇರಿ ಮಾಡಿಸ್ತೀನಿ ಅಂತ ಅಂದುಬಿಟ್ಟಿದ್ರಾ?
ಈಗ ನಾನು ಹೇಳ ನಾನು ಹೇಳೋದು ಈಗಲ ಇನ್ನೂ ಅರ್ಧ ಗಂಟೆ ಸ್ಟುಡಿಯೋಲ್ಲಿ ಇರ್ತೀನಿ. ಯಜಮಾನ್ರಿಗೆ ಆ ವಿಡಿಯೋ ಇಲ್ಲಿ ಲೈವಲ್ಲಿ ನಾನು ಅಷ್ಟೇ ಭರವಸೆ ಕೊಟ್ಟಿರೋದು ತೋರಿಸ್ಬಿಟ್ರೆ ನಾನು ಇಲ್ಲೇ ಈಗ ಯೂಟ್ಯೂಬ್ ಇದೆ ಅವ್ರ ಹತ್ರ, ಅವರು ಈಗ ಇನ್ನು ಸ್ಟಿಲ್ ಹಾಫ್ ಅನ್ ಅವರ್ ಇಲ್ಲಿ ಇರ್ತೀನಿ.
ಹ್ಞೂ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹ್ಞೂ,
ಅಲ್ಲ, ಆ ವಿಡಿಯೋನೇ ತೋರ್ಸಣ್ಣ ತೋರ್ಸಣ್ಣ.
ಎಸ್, ಹಾಂ
ಸರ್ ನಮಸ್ತೆ, ನನ್ನ ಹೆಸರು ರವಿಕಾಂತ್ ಅಂತ, ಕಾಂಗ್ರೆಸ್ ಕಾರ್ಯಕರ್ತ.
ನಮಸ್ತೆ ಅಣ್ಣ. ನಮಸ್ಕಾರ ಅಣ್ಣ.
ದಯವಿಟ್ಟು ನನ್ನ ಪ್ರಶ್ನೆಯಿಂದ ತಪ್ಪು ತಿಳ್ಕೊಬೇಡಿ.
ಹಾಂ
ಪ್ರತಾಪ್ ಸಿಂಹ ಅವ್ರಿಗೆ ಅಧಿಕಾರ ಇಲ್ಲ, ಬಿ ಜೆ ಪಿಯವರು ಅವ್ರನ್ನ ಸೇರಿಸ್ತಾ ಇಲ್ಲ, ಬಿ ಜೆ ಪಿಯವರು ಮೈಸೂರು ಪಾರ್ಟಿಗೆ ಅವ್ರನ್ನ ಸೇರಿಸ್ತಾ ಇಲ್ಲ, ಒಂದು ಪ್ರೆಸ್ ಮೀಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ಅದೆಲ್ಲ ನಮಗೂ ಗೊತ್ತು. ನಿಮ್ದು ಎಲ್ಲ ವಿಡಿಯೋಗಳು ನಾವು ನೋಡಿದ್ದೀವಿ, ನಿಮ್ಮದು ನೋಡಿದ್ದೀವಿ, ಪ್ರತಾಪ್ ಸಿಂಹ ಅವ್ರದ್ದು ನೋಡಿದ್ದೀವಿ. ನೀವು ಸ್ವಲ್ಪ ಪ್ರಬುದ್ಧವಾಗಿ ಉತ್ತರ ಕೊಡ್ಬೋದಿತ್ತಲ್ಲ ಆ್ಯಸ್ ಎ ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಾನು ಕೇಳ್ತಾ ಇರೋದು.
ಅಣ್ಣ, ನಿಮ್ಮಂಥವ್ರಿಂದನೇ ನಮ್ಮ ಪಾರ್ಟಿ ಹಾಳಾಗ್ತಿರೋದು,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಲ್ಲ ಅಲ್ಲ, ಯಾಕೆ ಯಾಕೆ ಅಂತಂದರೆ ಯಾಕೆ ಅಂತಂದರೆ ನಾನು
ನಿಮ್ಮಂಥವ್ರಿಂದಾನೇ ಪಾರ್ಟಿ ಹಾಳಾಗ್ತಿರೋದು. ಯಾಕೆಂದ್ರೆ ನೀವೆಲ್ಲ ಕಾಂಗ್ರೆಸ್ ಮುಖವಾಡ ಹಾಕ್ಕೊಂಡು ನಮ್ಮ ಪಕ್ಷದಲ್ಲಿ ನಿಮ್ಮಂಥವ್ರು ಅಲ್ಲಲ್ಲಿ ಸೇರ್ಕೊಂಡೇ ನಾವು ಹಾಳಾಗಿರೋದು.
ಇಲ್ಲ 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 ಸರ್, ಕೇಳಿದ್ದೇನು ಗೊತ್ತಾ ಸರ್,
ಸರ್
ಹಾಂ,
ನಾನು
ಸರ್ ನಿಮ್ಮ ಕ್ವಶನ್ ಕನ್ವೆ ಆಗಿದೆ, ನಿಮ್ಮ ಕ್ವಶನ್ ಕನ್ವೆ ಆಗಿದೆ. ದಯವಿಟ್ಟು ದಯವಿಟ್ಟು ನಾನು ಮೈಕ್ ಇಲ್ಲದೆ ಇರೋರು ಮಾತಾಡ್ಬಿಡಿ ಪ್ಲೀಸ್.
ಈಗ ಅಲ್ಲಣ್ಣ ಒಂದ್ ನಿಮಿಷ, ಇದೇ ಪ್ರತಾಪ್ ಸಿಂಹ Siddaramayya ಸಾಹೇಬ್ರನ್ನ ಮಾತಾಡ್ತಿದ್ರೆ ನಿನಗೇನು ಅನ್ಸ್ಲಿಲ್ವಾ?
ಅಲ್ಲ ಅಲ್ಲ, ಪ್ರದೀಪ್ ಈಶ್ವರ್ ಅವರೇ, ಪ್ರದೀಪ್ ಈಶ್ವರ್ ಅವರು, ಪ್ರದೀಪ್ ಈಶ್ವರ್ ಅವರೇ,
ಸರ್
ಏಯ್
ನಿನಗೇನು ಅನ್ಸ್ಲೇ ಇಲ್ವಾ?
ನಾನು ಒಂದು ನಿಮಿಷ ಸರ್, ನಾನು ಫಸ್ಟೇ ನನ್ನ ಪ್ರಶ್ನೆ ಶುರು ಮಾಡೋದಕ್ಕಿಂತ ಮುಂಚೆ ನಿಮಗೆ ಕೇಳಿದೆ ನಾನು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ.
ಅಲ್ಲ, ಒಂದ್ ನಿಮಿಷ ಸಿದ್ ಅಲ್ಲಲ್ಲ ಒಂದ್ ನಿಮಿಷ, Siddaramayya ಸಾಹೇಬ್ರ ಬಗ್ಗೆ, ಡಿ ಕೆ ಸಾಹೇಬ್ರ ಬಗ್ಗೆ, ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಇವತ್ತು ಅವರೆಲ್ಲ ಅವರು ಲೀಡ್ ಮಾಡಿದ್ದಕ್ಕೆ ನಾವು ರೂಲಿಂಗ್ ಬಂದ್ವಿ, ಅವ್ರದ್ದು ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ, ಎಲ್ರದ್ದು ಇದೆ.
ನಾನು ಕಾಂಗ್ರೆಸ್ ಪರವಾಗಿ ಮಾತಾಡ್ತಿರೋದು.
ಅವ್ರ ಅಸ್ತಿತ್ವಕ್ಕೆ ಧಕ್ಕೆ ಬರುವಾಗ ನಾನು ಫೇ ಕೇಸುಗಳು ಹಾಕ್ಸ್ಕೊಂಡು ಫೈಟ್ ಮಾಡುವಾಗ ನಾನು ನನ್ನ ತಂಟೆಗೆ ಬಂದರೆ ಎಲ್ಲ ಪ್ರತಾಪ್ ಸಿಂಹ ವಿರುದ್ಧ ಫೈಟ್ ಮಾಡಿದ್ದು.
ಯಾಕೆ ಈ ಈ
ನನ್ನ ಸಿ ಎಮ್ಗೋ ಡಿ ಸಿ ಎಮ್ಗೋ ನನ್ನ ಮಿನಿಸ್ಟ್ರ್ ಬಗ್ಗೆ ಮಾತಾಡಿದಾಗ ನಾನು ಫೈಟ್ ಮಾಡಿದ್ದು. ನೀವೊಂದು ಕಾಂಗ್ರೆಸ್ ನೋಡೋಣ, ಕಾಂಗ್ರೆಸ್ ಪಾರ್ಟಿ ಬೆಳಿಬೇಕು ಅಂದರೆ ಒಮ್ಮತವಾಗಿ ಯುನೈಟ್ ಆಗಿರಬೇಕು. ಈಗ ನೀವು ಪ್ರತಾಪ್ ಸಿಂಹ ಮಾತಾಡೋದು ಬಿಟ್ಟು ನನಗೆ ಪ್ರಬುದ್ಧತೆ ಪಾಠ ಹೇಳ್ತಿದ್ದೀರಾ. ಆತ ಸೊಂಟದ ಕೆಳಗೆ ಭಾಷೆ ಮಾತಾಡಿದಾನೆ, ನಿನ್ನ ಪಕ್ಷದ ಶಾಸಕನ ತಾಯಿಗೆ ಇನ್ಸಲ್ಟ್ ಆಗಿದೆ, ನಿನಗದು ನೋವೇ ಇಲ್ವಾಣ?
ನಾನು ಯಾಕೆ ಈ ಪ್ರ ಈ ಪ್ರಶ್ನೆ ಯಾಕೆ ಕೇಳಿದೆ ಅಂತ ಹೇಳ್ತೀನಿ ರೀ
ಒಂದು ನಿಮಿಷ.
ಹಾಂ
ಸರ್. ಯಾಕೆಂದರೆ ಕನ್ಕ್ಲೂಡ್
ಅಲ್ಲಲ್ಲ,
ಹಾಂ ಹಾಂ
ಮಾಡಬೇಕಲ್ಲ ಸರ್, ಪ್ರಶ್ನೆ ಕನ್ಕ್ಲೂಡ್ ಮಾಡಬೇಕು ಯಾವತ್ತೂ. ಇದೇ ಚಾನಲಲ್ಲಿ ಇದೇ ಒಂದು ನಾನು ಬರ್ತಾ ನೋಡ್ಕೊಂಬಂದೆ, ಪ್ರದೀಪ್ ಈಶ್ವರ್ ಅವರು ಒಂಟಿ ಆಗ್ಬಿಟ್ರಾ, ಪ್ರದೀಪ್ ಈಶ್ವರ್ ಅವ್ರಿಗೆ ಪಾರ್ಟಿಯವ್ರು ಯಾರು ಸಾಥ್ ಕೊಡ್ತಾ ಇಲ್ವಾ, ಪ್ರದೀಪ್ ಈಶ್ವರ್ ಅವರ ಮಾತಿಗೆ ಪಾರ್ಟಿಯ ಮುಖಂಡರು ಯಾರು, ಹಿರಿಯರು ಯಾರೂ ಸಹ ಅವ್ರ ಒಲವಲ್ಲಿ ನಿಂತಿಲ್ವಾ ಅಂತ ಹೇಳಿ ನೋಡ್ಕೊಂಬಂದೆ ನಾನು. ನನಗೆ ಬೇಸರ ಆಯಿತು, ನಮ್ಮ ಕ್ಷೇತ್ರದ ಅಲ್ಲ ನಮ್ಮ ಪಾರ್ಟಿಯ ಶಾಸಕರಿಗೆ ಒಂಟಿತನ ಮಾಡಿಬಿಟ್ರ, ನಮ್ಮ ಪಕ್ಷದವ್ರು ಯಾರು ಮಾತಾಡ್ಲಿಲ್ವಾ ಅಂತ ಕೇಳಿದೆ ನಾನು. ಅದಕ್ಕೆ ನಾನು ನಿಮಗೆ
ನೋಡೋಣ, ಒಂದು ಹೇಳ, ನೀನು ನಿನಗೊಂದು ಕ್ಲಾರಿಟಿಯ ಕೊರತೆ ಇದೆ. ಕಳೆದ ಎರಡೂವರೆ ವರ್ಷದಿಂದ ನಾನು, Priyank sir, Santosh Lad sir, C M sir, D C M ಸರೇ ಮೇಜರ್ ಆಗಿ ಬಿ ಜೆ ಪಿಯವ್ರನ್ನ ಕೌಂಟರ್ ಮಾಡ್ತಾ ಇರೋದು.
ನನ್ನ ಮೇಲೆ ಆಣೆ
ಇದು ಗೊತ್ತಿರಲಿ. ಬೇರೆ ಸಚಿವರು ಯಾವತ್ತೂ ಅಭಿವೃದ್ಧಿ ವಿಚಾರ ಬಿಟ್ಟು ಯಾರ ಬಗ್ಗೆನೂ ಮಾತಾಡಿಲ್ಲ. ನೀವು ನಿರಂತರವಾಗಿ ನೋಡ್ತಾ ಇರಿ, ಸಂತೋಷ್ ಲಾಡ್ ಸರ್, ನಾನು, ಪ್ರಿಯಾಂಕ್ ಸರ್ ಎವ್ರಿ ಟೈಮ್. ಈಗ ನನ್ನ ಪರವಾಗಿ ಪ್ರಿಯಾಂಕ್ ಸರ್ ಟ್ವೀಟ್ ಮಾಡಿದ್ದಾರೆ. ನೀವು ಈಗ ಸಡನ್ ಆಗಿ ಬೇರೆಯವ್ರು ಯಾರೂ ಮಾತಾಡ್ತಿಲ್ಲ ಅಂದ್ರೆ
ಆದರೆ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಸಮಸ್ಯೆ ನೋವು ಏನಂದ್ರೆ, ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಮುನ್ನುಗ್ಗಿ ಮಾತಾಡಿದಾಗ ಹಿಂದೆಗಡೆ ಇರೋರು ಬೆನ್ ತಟ್ಟಬೇಕು, ನೀನ್ ಮುಂದೆ ಹೋಗು, ನಾನು ನೀವು ನೀವು ಆ ಕೆಲಸ ಮಾಡಿ ಇನ್ ಮುಂದೆ ಅಂತ ನಾನು ಹೇಳ್ತಿರೋದು ಸರ್.
ತಟ್ತಾ ಇದ್ದಾರೆ ಅಣ್ಣ. ಪ್ರಿಯಾಂಕ ಸಾಹೇಬ್ರು ನೆನ್ನೆ ಸಂಜೆ ಟ್ವೀಟ್ ಮಾಡಿದ್ದಾರೆ ನನ್ನನ್ನು ವಹಿಸ್ಕೊಂಡು.
ನಿಮಗೆ ಮಾಡಿದ್ದಾರೆ, ಬೇರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಾಡ್ಲಿ ಅಂತ ನಾನು ನಿಮ್ಮ ಹತ್ರ ನಿಮ್ಮ ಪರವಾಗಿ ಕೇಳ್ಕೊತಾ ಇದ್ದೀನಿ
ಎಸ್ ಎಸ್ ಅಣ್ಣ.
ಅವರ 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 ಮಾತುಗಳನ್ನು ಇನ್ನೊಂದು ಸ್ವಲ್ಪ ರೈಟ್ ಸೆನ್ಸಲ್ಲಿ ನೀವು ಕೂಡ ತೆಗೆದುಕೊಳ್ಳಬಹುದಾಗಿತ್ತು.
ಹಾಂ
ಪ್ರತಾಪ್ ಸಿಂಹಗೆ ಪ್ರತಾಪ್ ಸಿಂಹ ಮಾತನಾಡ್ತಾ ಇರುವುದರ ಬಗ್ಗೆ ಯಾರೋ ಪ್ರಬುದ್ಧ ಬಿ ಜೆ ಪಿ ಕಾರ್ಯಕರ್ತನಿಗೂ ಅನ್ನಿಸ್ಬೋದು, ಯಾಕ್ರಿ ಪ್ರತಾಪ್ ಇಷ್ಟೆಲ್ಲ ಹೋಗಿ ಇಷ್ಟು ಅಪ್ರಬುದ್ಧವಾಗಿ ಮಾತಾಡಿದ್ರಿ, ಯಾಕೆ ಈ ಹಂತಕ್ಕೆ ಹೋಗಬೇಕಾಗಿತ್ತು ನೀವು ಅಂತ ಬಿ ಜೆ ಪಿ ಕಾರ್ಯಕರ್ತರಿಗೂ ಅನ್ನಿಸಬಹುದು. ಅನ್ನಿಸ್ಬಾರ್ದು ಅಂತಲ್ಲ, ನೀವು ಹಂಗಂದ ತಕ್ಷಣ ನೀವು ಕಾರ್ಯಕರ್ತ ಹೌದು ಅಲ್ವೋ ಅಂತ ಕೇಳ್ಬಿಟ್ರೆ ಹೌದ್ರಿ. ಕೆಲವ್ರ ಮನಸ್ಸಿಗೆ ಒಂದು ಒಂದು ನಿಮಿಷ ಒಂದು ನಿಮಿಷ ನಿಮ್ಮ ನಿಮ್ಮ ಕನ್ವೆ ಆಗಿದೆ ರೀ, ಕಂಪ್ಲೀಟ್ಲಿ ಕನ್ವೆ ಆಗಿದೆ, ನಿಮ್ಮ ನಿಮ್ಮ ಪಾಯಿಂಟ್ ಕನ್ವೆ ಆಗಿದೆ.
ನಿಮ್ಮಿಂದ.
ಅವರು ಪ್ರತಾಪ್ ಸಿಂಹನ ವಹಿಸ್ಕೊಂಡು ಮಾತಾಡಿಲ್ಲ, ಪ್ರತಾಪ್ ಸಿಂಹ ಪೊಲಿಟಿಕಲಿ ತಮ್ಮದೇ ಪಕ್ಷದಲ್ಲಿ ಕಾರ್ನರ್ ಆಗಿರುವವರು ಅಂತಾನೆ ಅವರು ಮಾತುಗಳನ್ನು ಶುರು ಮಾಡಿದ್ದು.
ಸರ್, ಪಾರ್ಟಿ ಇಂಟಿಗ್ರಿಟಿ ಅಂದರೆ ಏನು ಅಂದರೆ, ಇವತ್ತು ಅವರು if the ಕಾರ್ಯಕರ್ತ ಅನ್ನೋದು ನಿಜ ಆದರೆ ಇಷ್ಟು ಜನ ಲೀಡರ್ಸ್ಗೆ ಬಾಯಿಗೆ ಬಂದಂಗೆ ಇವ್ರು ಬೈತಾ ಇದ್ದಾರೆ. ಯತ್ನಾಳ್ ಅವರು ಸಿದ್ದರಾಮಯ್ಯ ಸಾಹೇಬ್ರನ್ನ ಹಂಗಿಸ್ತಾರೆ, ಏನೇನೋ ಮಾತಾಡ್ತಾರೆ, ಏಕವಚನದಲ್ಲಿ ಮಾತಾಡ್ತಾರೆ. ಮಾತಾಡಿದಾಗ ನಮ್ಮಂಥವ್ರು ಹೋಗಿ ಮುಂದೆ, ನಾನೊಬ್ಬ ಅಹಿಂದ ಹುಡುಗ ಸರ್, ನನ್ನ ಲೀಡರ್ಸ್ನ ಕಾಪಾಡ್ಕೊಳ್ಳೋದು ನನ್ನ ರೆಸ್ಪಾನ್ಸಿಬಿಲಿಟಿ. ನಾನು ಸೇಫ್ ಪಾಲಿಟಿಕ್ಸು ಕಂಫರ್ಟ್ ಝೋನು ಮಾಡೋದೇ ಇಲ್ಲ. ನಾನು ಮೊನ್ನೆ ಕಷ್ಟಪಟ್ಟು ಗೆದ್ದು ಇಷ್ಟು ಕೆಲಸ ಮಾಡ್ತಿದ್ರೆ ನೆಕ್ಸ್ಟ್ ಗೆಲ್ಲು ನೆಕ್ಸ್ಟ್ ಗೆಲ್ತೀಯಾ ಅಂತಾರೆ. ನಾನು ಇವತ್ತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಗೆಲ್ಲೋ ಕೆಲವರೇ ಕೆಲವರಲ್ಲಿ ನಾನು ನಿಲ್ತೀನಿ. ಆವತ್ತೇನು ಹೇಳ್ತಾರೆ ಗೊತ್ತಾ? ಓ, ಇವನ ಹತ್ರ ದುಡ್ಡಿತ್ತು ಹಂಚ್ಬಿಟ್ಟು ಗೆದ್ದ ಅಂತಾರೆ. ಮೂರನೇ ಎಲೆಕ್ಷನ್ಗೆ ಆವಾಗ ಇನ್ನು ಸೋಲ್ಸೋಕ್ಕಾಗಲ್ಲ ಅಂತಾರೆ. ಉಯ್, ಪ್ರತಿ ಮೊನ್ನೆ ಗೆಲ್ಲಲ್ಲ ಅಂದರು, ಗೆದ್ದೆ. ಕೆಲಸದ ರಿಪೋರ್ಟ್ ಕಾರ್ಡ್ ಕೊಟ್ಟೆ. B J P M L ಎಗಳಿಗೆ ನಾನು ರಾಜ್ಯದ ಜನತೆಯನ್ನು ಕೇಳ್ತೀನಿ, ನಾನು ಕೆಲಸಗಾರನು ಹೌದು, ಈಗ ಇದು report card. B J ಪಿಯವ್ರು ಬಿಸಾಕ್ರಪ್ಪ, ನಾನು ಇಷ್ಟು ಹಳ್ಳಿಗೆ ಹೋಗಿದ್ದೀನಿ, ನಾನು ಇಷ್ಟು ಜನರ ಕಷ್ಟ ಕೇಳಿದ್ದೀನಿ, ಏನಾದರೂ ಮಾತಾಡಿದ್ರೆ ಮುಳ್ಳಂದಿ ಅಂತಾರೆ, ಏನಾದರೂ ಮಾತಾಡಿದ್ರೆ ಮನುಷ್ಯೇತರರು ಅಂತಾರೆ ಮಾನ್ಯ ಹಿಂದೂ ಹಿರಿಯರು. ಯತ್ನಾಳ್ ಸಾಹೇಬ್ರೆ, ನೀವು ಬಿಜಾಪುರಕ್ಕೆ ಏನು ಮಾಡಿದ್ದೀರಾ? ಪ್ಲೀಸ್ ಒಂದು ಬುಕ್ಲೆಟ್ ಕೊಡಿ, ಇಲ್ಲ ಖಾಲಿ ಬುಕ್ ಆದರೂ ಕೊಡಿ ಸರ್, ಅದನ್ನಾದರೂ ರಿಸೀವ್ ಮಾಡ್ತೀವಿ. ಯಾಕೆ ಈ ಐಡಿಯಾಲಜಿಕಲ್ ಫೈಟ್ ಅವ್ರು ಯಾಕೆ ಬರ್ತಾ ಇಲ್ಲ? My question ಅದೇ. ಈಗ ಯಜಮಾನ್ರು ಯಾರೋ ಒಬ್ರು ಹೇಳಿದ್ರು, ನನ್ನನ್ನು ಯಾಕೆ ಸ್ಪಾಟಲ್ಲಿ ಎಕ್ಸ್ಪೋಸ್ ಮಾಡಬಾರ್ದಾಗಿತ್ತು? ಏ ನೋಡಿ ನಿನ್ನ ವಿಡಿಯೋ ಒನ್ ಅವರ್ ಟೈಮ್ ಕೊಟ್ಟಿದ್ದೀನಿ, ಇಲ್ಲ ನಾಳೆ ತೊಗೊಂಬರಕ್ಕೆ ಹೇಳಿ ಆ ವಿಡಿಯೋ ನಾನು ಬಂದು ಕೊಡ್ತೀನಿ, let him prove. ಇಲ್ಲದೆ ಇರೋ ಅಲಿಗೇಷನ್. ಈಗ ಅವ್ರು ನಾನು ಹಳ್ಳಿಗೆ ಹೋಗಿಲ್ಲ ಅಂದೆ, ಡಾಕ್ಯುಮೆಂಟ್ ಇದೆ ನೋಡಿ. ಈಗ ಅವ್ರು ನಾನು ಕೊಟ್ಟಿದ್ದೀನಿ ಅಂದಲ್ಲ, ಆ ಹೇಳಿಕೆ ತೋರ್ಸಕ್ಕೆ ಹೇಳಿ. ಯೂಟ್ಯೂಬಲ್ಲಿ ಇರಲ್ವಾ ಏನೋ ನಾನು ಮಾತಾಡಿರೋದು, ಹೋಗ್ಲಿ ನನ್ನ ಪೇಜ್ಗೆ ಹೋಗಿ ಹುಡ್ಕಕ್ಕೆ ಹೇಳಿ ಇದ್ದರೆ. ಪ್ರದೀಪ್ ಈಶ್ವರ್ ನಿಮ್ಮೊಂದಿಗೆ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ ಒತ್ತಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.